Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಓಕೆ, ಟೈಟಲ್ ನೋಡಿರ್ತೀರಾ ಆ್ಯಂಡ್ ಸ್ವಾತಿನೂ ಕೂಡ ಹಾಕಿರ್ತಾಳೆ. <clears throat> ಏನಂದರೆ ಇವತ್ತು ಸ್ವಾತಿ ನಮ್ಮ ಮನೆಗೆ ಬರ್ತಿದ್ದಾಳೆ. ಇವಾಗ ಅವ್ನ ತಮ್ಮಂದು ಮದುವೆ ಆಗಿರೋದ್ರಿಂದ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ ಅಂತ ಬರ್ತೀನಿ ಅಂತ ಕಾಲ್ ಮಾಡಿದ್ಲು. ಸೊ ಆಯಿತು ಅಂತ ಹೇಳಿದೆ. ಆಯ್ತು, ಬೆಳಗ್ಗೆನೆ ಬೇಗನೆ ಬರ್ತೀನಿ ಅಂತ ಹೇಳಿದಾಳೆ. ಕೆಲಸ ಅಷ್ಟರಲ್ಲಿ ಆಗೋದು ಡೌಟು, ಕೆಲಸ ಎಲ್ಲ ಮಾಡ್ತಾ ಇದೀವಿ. ಆ್ಯಂಡ್ ನಾವು ಬರ್ತೀನಿ ಅಂತ ಅದಕ್ಕೆ ಇವಾಗ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ. ಯಾಕಂದ್ರೆ ಸುಹಾಸ್ ನಮ್ಮ ಮನೆಗೆ ಫಸ್ಟ್ ಟೈಮ್ ಬರ್ತಾರೆ. ಸ್ವಾತಿ ಆಲ್ರೆಡಿ ಒಂದ್ಸರಿ ಬಂದಿದ್ದಾಳೆ, ಅದು ಸುಹಾಸ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಿರೋದ್ರಿಂದ ಅದು ಮದುವೆ ಗಂಡು ಬೇರೆ ಅಲ್ವಾ, ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಏನು ಮಾಡೋಣ ಅನ್ನೋದು ಇನ್ನೂ ಐಡಿಯಾ ಇಲ್ಲ, ನೋಡ್ಬಿಟ್ಟು ಮಾಡೋಣ ಅಂತ ಹೇಳ್ಕೊಂಡು. ಇನ್ನು ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ, ಅದೆಲ್ಲ ತೆಗೆದು ವಾರ್ಡ್ರೋಬಲ್ಲಿ ಇಡಬೇಕು. ನಗ್ಮ ಎಲ್ಲ ಜೋಡಿಸಿಟ್ಟಿರ್ತಾಳೆ ಬಟ್ಟೆ ಎಲ್ಲ. ಅಂದರೆ ಒಣಗಾಕಿರೋ ಇವಾಗಂತೂ ಮಳೆ ಇರೋದ್ರಿಂದ ಬಟ್ಟೆಗಳೆಲ್ಲ ಒಣಗೋದು ತುಂಬಾನೇ ಕಷ್ಟ, ತುಂಬಾನೇ ಕಷ್ಟ. ಇವಾಗ ಡೈಲಿ ಬಟ್ಟೆಗಳನ್ನ ನಾವು ವಾಶ್ ಮಾಡಕ್ ಆಗ್ತಾ ಇದ್ವಿ, ಇವಾಗ ಹಂಗೆ ಹಾಕಕ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಒಣಗಲ್ವಲ್ಲ, ಇಲ್ಲೆಲ್ಲ ಬಿಸ್ಲಲ್ಲ. ಇವಾಗ ಟೆರೆಸ್ ಮೇಲೆ ಹಾಕೋದಲ್ಲ ನಾವು, ಅಲ್ಲಾದ್ರೂ ಗಾಳಿಗಾದ್ರೂ ಒಣಗ್ಬಿಡುತ್ತೆ. ಇಲ್ಲೂ ಒಣಗುತ್ತೆ, ಒಣಗಲ್ಲ ಅಂತ ಹೇಳ್ತಾ ಇಲ್ಲ ನಾನು ಕಂಬಿಗೆ ಹಾಕೋದ್ರಿಂದ. ಆದ್ರೆ ಇದು ಎಂತ ಬಾಲ್ಕನಿಲಿ ಹಾಕೋದ್ರಿಂದ ಸ್ವಲ್ಪ ನಿಧಾನನೇ ಒಣಗೋದು. ಅದಕ್ಕೋಸ್ಕರ 2 ದಿನಕ್ಕೆ ಒಂದ್ಸರಿ ನಾನು ಬಟ್ಟೆಗಳನ್ನ ಒಣಗೋದಕ್ಕೆ ಅಂತ ಹಾಕ್ತೀನಿ. ಹಂಗೆ ಇಲ್ಲ ಅಂತಂದ್ರೆ ಅದೊಂಥರ ಮುಗ್ಲು ಥರ ಒಂಥರ ಸ್ಮೆಲ್ ಥರ ಬಂದ್ಬಿಡುತ್ತಲ್ಲ, ಅದಕ್ಕೆ ಒಂಥರ ಹಿಂಸೆ ಆಗುತ್ತೆ. ಅದಕ್ಕೆ ಬೇಡ, 2 ದಿನಕ್ಕೊಂದ್ಸರಿ ಹಾಕೋಣ ಅಂದ್ಕೊಂಡು ಇವಾಗ ಆ ಥರ ಹಾಕ್ತಾ ಇದ್ವಿ. ಈ ಯಾವುದು ಕರ್ಟನ್ಸ್ ಬಟ್ಟೆ ಆಗಿರ್ಬೋದು, ಇಲ್ಲ ಬೆಡ್ ಸ್ಪ್ರೆಡ್ ಆಗಿರೋದು, ಅದೆಲ್ಲ ಬೇಗ ಒಣಗ್ಬಿಡುತ್ತೆ. ಕಾಟನ್ ಅಲ್ವಾ, ಆಲ್ರೆಡಿ ಒಂದು 70% ಅಷ್ಟು ವಾಷಿಂಗ್ ಮಿಷಿನಲ್ಲೇ ಡ್ರೈ ಆಗಿ ಹೋಗಿರುತ್ತೆ. ಇನ್ನು ಆ ಒಣಗಿ ಇದು ಮಾಡಿದ್ರೆ ಬಿಸಿಲೇ ಬೇಕು ಅಂತ ಏನಿಲ್ಲ. ಈ ನಾವು ಯೂಸ್ ಮಾಡೋ ಬಟ್ಟೆಗಳಿದಾವಲ್ಲ ಅವು ಮಾತ್ರ, ರಕ್ಷಿತ್ ಜೀನ್ಸ್ ಪ್ಯಾಂಟ್ಗಳು ಅವಂತೂ ಒಣಗೋದೇ ಇಲ್ಲ. ಸೊ ನಂದಂತೂ ಮಳೆ ಬಂದ್ರೆ ಏನು ಟೆನ್ಷನ್ ಇಲ್ಲ. ಇವಾಗ ಮಳೆ ಬರುತ್ತಪ್ಪ ಅದಪ್ಪ ಇದಪ್ಪ ಅಂತೆಲ್ಲ ಏನು ಟೆನ್ಷನ್ ಇಲ್ಲ. ಅಂದ್ರೆ ಇವಾಗ ಸುಮಾರು ಜನ ಈ ಥರ ಫೇಸ್ ಮಾಡ್ತಾ ಇರ್ತಾರೆ, ಮಾಡಿ ಮೇಲೆ ಒಣಗಾಕಿರ್ತೀರಾ ಟೆರೆಸ್ ಮೇಲೆ, ಮಳೆ ಬಂದಿದ ತಕ್ಷಣ ಹೋಗಿ ಬಟ್ಟೆ ಎತ್ಕೊಂಡ್ ಬರ್ತೀರಾ, ಇಲ್ಲ ಅಂತಂದ್ರೆ ರೂಮ್ಗಳಲ್ಲೆಲ್ಲ ಒಣಗಾಕೊಂತಿರ್ತೀರಾ. ಯಾಕಂದ್ರೆ ಈ ರೀತಿ ನಾನು ಫೇಸ್ ಮಾಡಿದೀನಿ ಅವಾಗೆಲ್ಲ. ಇವಾಗೆಲ್ಲ ಏನ್ ಟೆನ್ಷನ್ ಇಲ್ಲ, ಅಲ್ಲೇ ಬಾಲ್ಕನಿನಲ್ಲೇ ಇರುತ್ತೆ, ಎತ್ಕೊಂಡ್ ಬರ್ಬೇಕು, ಮತ್ತೆ ಒಣಗಾಕ್ಬೇಕು, ರೂಮಲ್ಲಿ ಒಣಗಾಕ್ಬೇಕು, ಆ ಥರ ಎಲ್ಲ ಇಲ್ಲ. ಎಷ್ಟು ಒಂದು ವಾರ ಇದ್ರೂ ಬಾಲ್ಕನಿಲಿ ಹಾಗೆ ಇದ್ರೂ ಏನು ಪ್ರಾಬ್ಲಮ್ ಇರೋದಿಲ್ಲ, ಆರಾಮಾಗಿ ನಿಧಾನವಾಗಿ ಬಟ್ಟೆ ಎತ್ಕೊಂತೀನಿ. ಈ ಥರ ಇರುತ್ತೆ. ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ಚಂದ. ಈ ಥರ ನನಗೆ ಈ ಥರ ಕ್ಲೈಮೇಟ್ ತುಂಬಾನೇ ಇಷ್ಟ. ಆದರೆ ಈ ಬಟ್ಟೆಗಳ ವಿಚಾರ ಅಥವಾ ಇಲ್ಲಿ ಏನಾದ್ರು ಹೊರಗಡೆ ಹೋಗ್ಬೇಕು ಅಂತ ಅನ್ನುವಾಗ ಮಾತ್ರ ಒಂದು ಸ್ವಲ್ಪ ಬೇಜಾರಂತ ಅನ್ಸುತ್ತೆ. ಅದ್ ಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಓಕೆ, ಇವಾಗ ಬೇಗ ಬೇಗ ಕೆಲಸ ಶುರು ಮಾಡ್ಕೊಬೇಕು ಏನಾದ್ರು ಮಾಡೋದಕ್ಕೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಚಿಕನ್ ಮಾಡ್ತಾ ಇದ್ದೀನಿ ಇಂತ.
ಓಕೆ, ಡಿಫ್ರೆಂಟ್ ಚಿಕನು ಇದು ಹೆಂಗೆ ಅಂತಂದ್ರೆ ಕಬಾಬ್ ಪೌಡ್ರ್ ಹಾಕಿ ಚಿಕನ್ ಮಾಡೋದು. ಇದು ಕಬಾಬ್ ಪೌಡ್ರು ಅಂತ ಹೇಳಿದ್ರೆ ಕಬಾಬಿಗೆ ಕಲಸ್ಬಿಟ್ಟು ಮಾಡೋದಲ್ವಾ. ನಾನೇನ್ ಮಾಡ್ತೀನಿ ಅಂತಂದ್ರೆ ಕಬಾಬ್ ಪೌಡರ್ ಹಾಕಿ ಅದಕ್ಕೆ ಮಸಾಲೆ ರುಬ್ಬಿಟ್ಟು ಹಾಕ್ತೀನಿ. ಸೊ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಕಲರ್ ಕೂಡ ಸ್ವಲ್ಪ ಚೇಂಜ್ ಬರುತ್ತೆ. ಹಾಗೆ ಇದನ್ನ ನಾನು ಯಾರು ಮಾಡ್ತಾ ಇದ್ರು ಅಂದ್ರೆ ನಮ್ಮಪ್ಪನ ಫೇವ್ರೇಟ್. ಅಂದ್ರೆ ನಮ್ಮಪ್ಪ ಅಂದ್ರೆ ನನ್ನ ಎತ್ತಪ್ಪ. ನಮ್ಗೆ ಏನಂದ್ರೆ ಅವಾಗಿನ ಇದ್ರಲ್ಲಿ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಕಬಾಬ್ ಪೌಡ್ರು ನಮ್ಮಪ್ಪ ತರೋರು, ಚಿಕನ್ ತಗೊಬಂದು ಕಬಾಬ್ ಮಾಡ್ರಿತ. ನಮಗೆ ಕಬಾಬ್ ಮಾಡಕ್ ಬರ್ತಾ ಇರ್ಲಿಲ್ಲ. ಕಲಿಸ್ಬಿಟ್ಟು ಎಣ್ಣೆ ಬಿಡೋಕೋದ್ರೆ ಎಣ್ಣೆ ಫುಲ್ ಸಕ್ ಮಾಡ್ಬಿಡ್ತಾ ಇತ್ತು, ಗರ್ಗರಿಯಾಗಿ ಬರ್ತಾ ಇರ್ಲಿಲ್ಲ. ಮೇ ಬಿ ಅವಾಗ ಕಬಾಬ್ ಪೌಡರ್ ಚೆನ್ನಾಗಿರ್ತಿಲ್ಲ, ಇಲ್ಲ ನಮ್ಗೆ ಅದು ಕಲ್ಸೋದು ಕ್ವಾಂಟಿಟಿ ಅದು ಏನು ಮ್ಯಾರಿನೇಟ್ ಮಾಡಿಬಿಡ್ಬೇಕು ಅದೆಲ್ಲ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಅದಕ್ಕೆ ನಾವೇನ್ ಮಾಡ್ಬಿಡ್ತಾ ಇದ್ವಿ, ಅದೇ ಕಬಾಬ್ ಪೌಡ್ರನ್ನ ಹಾಕಿ ಫುಲ್ ಎಲ್ಲ ಕಲ್ಸಿಟ್ಬಿಟ್ಟು ಚಿಕನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಕಲ್ಸಿಟ್ಬಿಟ್ಟು ಆಮೇಲೆ ನಾವು ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಬಿಟ್ಟು ಈ ಚಿಕನ್ ಕಲ್ಸಿಟ್ಟಿದ್ದು ಕಬಾಬ್ ಪೌಡರ್ ಎಲ್ಲ ಕಲ್ಸಿಟ್ಟಿದ್ದನ್ನ ಇದಕ್ಕೆ ಹಾಕ್ಬಿಟ್ಟು ತೆಂಗಿನಕಾಯಿ ಹುರ್ಗಡ್ಲೆನ ರುಬ್ಬಿಟ್ಟು, ತೆಂಗಿನಕಾಯಿ ಹುರ್ಗಡ್ಲೆ ಟೊಮೊಟೊನ ರುಬ್ಬಿಟ್ಟು, ಇಲ್ಲ ಕಟ್ ಮಾಡಿ ಟೊಮೊಟೊ ಹಾಕ್ತಿದ್ವಿ, ಇಲ್ಲ ರುಬ್ಬಿಟ್ಟು ಹಾಕ್ತಾ ಇದ್ವಿ. ಸೊ ಅದನ್ನ ಇದಕ್ಕೆ ಹಾಕ್ಬಿಡ್ತಾ ಇದ್ವಿ. ಸೊ ಇವತ್ತು ಆ ಥರ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ವಿ. ಏನೋ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ, ಈ ಥರ ಟ್ರೈ ಮಾಡಿ. ನಾನು ಜಾಸ್ತಿ ತೋರ್ಸಕ್ ಹೋಗಿಲ್ಲ. ಸುಮಾರು ಜನ ನನಗೆ ಇದು ತೋರಿಸ್ಬೇಡಿ ಬ್ಲಾಗಲ್ಲೆಲ್ಲ ಇದನ್ನ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ನಾವು ಪ್ಯೂರ್ ವೆಜ್ ಇರೋರು ನೋಡ್ತೀವಿ, ನೀವು ಬ್ಲಾಗ್ನ ನೋಡೋಕ್ಕಾಗಲ್ಲ ಅಂತ. ಸೊ ಈ ಥರ ತೋರಿಸಿದಾಗ ಒಂದ್ ಸ್ವಲ್ಪ ಸ್ಕಿಪ್ ಮಾಡ್ಬಿಡಿ, ನೀವೇನಾದ್ರು ನೋಡೋಕ್ಕಾಗಲ್ಲ ಅಂತಂದ್ರೆ ಆಯ್ತಾ. ಆದ್ರೆ ಇದು ಸ್ವಲ್ಪ ಅಪ್ಡೇಟ್ಗಾದ್ರೂ ತೋರಿಸ್ಬೇಕಲ್ವಾ, ಅದಕ್ಕೆ ನಾನು ಡೀಟೇಲ್ ಆಗಿ ಇನ್ ತೋರ್ಸಕ್ ಹೋಗಿಲ್ಲ, ಬಾಯಲ್ಲೇ ಹೇಳ್ಬಿಟ್ಟೆ ಈ ತರ ಮಾಡ್ಬೋದು ಅಂತ ಹೇಳ್ದೆ. ಅದು ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಕಬಾಬ್ ಪೌಡ್ರು ಬರೀ ಕಬಾಬೇ ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿನ್ನೋ ತರ ಏನಾದ್ರು ಇದ್ರೆ ನೀವು ಅದ್ರ ಬದಲು ಈ ತರ ಕಲಿಸ್ಬಿಟ್ಟು ಒಗ್ಗರಣೆ ಮಾಡಿ ಆಮೇಲೆ ಮಸಾಲೆ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿ ಮಾಡೋ ಥರನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಮೇಲೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ ಯಾವ ರೀತಿ ಟೇಸ್ಟ್ ಬಂತು ಅಂತ ಹೇಳಿ, ಓಕೆನಾ? ಸೊ ಇವಾಗ ಮಸಾಲೆಗೆ ಇಲ್ಲಿ ರುಬ್ಕೊಂಡಿದ್ದೀನಿ, ಇನ್ನೊಂದು ರೌಂಡು ರುಬ್ಬೇಕು, ರುಬ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಇರೋ ಯಾಕೆ ಅಂತಂದ್ರೆ ಇವಾಗ ಇಷ್ಟೆಲ್ಲ ಅಡುಗೆ ಮಾಡ್ತಾ ಇರೋದು ಸ್ವಾತಿ ಬರ್ತಾ ಇದ್ದಾಳೆ, ಹೇಳಿದೀನಿ ಯಾವಾಗ ಸ್ವಾತಿ ಬರ್ತಾ ಇದ್ದಾಳೆ. ಸ್ವಾತಿ ತಮ್ಮ ಇಬ್ರು ಇವತ್ತು ನಮ್ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ, ಅಂದ್ರೆ ಇವಾಗ ಸ್ವಾತಿ ತಮ್ಮಂದು ಮದ್ವೆ ಅಲ್ವಾ, ಕರೀಲಿಕ್ಕೆ ಅಂತ ಬರ್ತಾ ಇರೋದು. ಅದಕ್ಕೋಸ್ಕರ ಇವಾಗ ಒಂಚೂರು ನಾನ್ ವೆಜ್ ಏನಾದ್ರು ಮಾಡುವ, ಮದ್ವೆ ಗಂಡು ಬೇರೆ ಅಲ್ವಾ, ಸೊ ಅದಕ್ಕೋಸ್ಕರ ಒಂಚೂರು ಏನು ನಾನ್ ವೆಜ್ ಮಾಡೋಣ, ಚಿಕನ್ ಐಟಮ್ ಅಂತ ಅನ್ಕೊಂಡು ಚಿಕನ್ ಬರ್ತಾ ನಗ್ಮಗೆ ಹೇಳ್ದೆ, ಫ್ರೆಶ್ ಆಗಿ ಹೊಡಿಸ್ಕೊಂಡು ತಗೊಂಡ್ ಬಾ ಅಂತ ಹೇಳ್ದೆ. ನಗ್ಮನೆ ತಗೊಂಡ್ಬಂದಿದ್ಲು. ಆದ್ರಿಂದ ಹೇಳಿದೀನಿ ಮೊಟ್ಟೆ ಇವಾಗ ಖುಷಿ ಎದ್ಲು ಮೊಟ್ಟೆ ಕೊಟ್ಟಿದ್ದೀನಿ ತಿನ್ನಕ್ಕೆ ಅಂತ. ಸೊ ಇವಾಗ ಬೆಳಗ್ಗೆ ಬೇಗನೆ ಮಾಡ್ತಾ ಇದ್ದೀನಿ ಅಡಿಗೆ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಆಮೇಲೆ ಅವ್ಳ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಕುತ್ಕೋಬೋದು. ಲಾಸ್ಟ್ ಟೈಮ್ ಅವಳು ಬಂದಾಗ ಮಾತಾಡೋಕ್ಕಾಗಲಿಲ್ಲ ಅಂತ ಎಷ್ಟೊತ್ತಿರ್ತಾರೆ ಏನೋ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇನ್ವಿಟೇಷನ್ ಕಾರ್ಡ್ ಕೊಡೋದು ಅಂತ ಹೇಳಿದಾಗ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಓಕೆ ಬೇಗ ಬೇಗ ಇದು ಮಾಡ್ಬಿಡ್ತೀನಿ.
ಓಕೆ, ಇವಾಗ ಇದು ಮಸಾಲೆ, ಇದು ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟಿದ್ದೀನಿ. ಮೇ ಬಿ ಅದಕ್ಕೆ ಸ್ವಲ್ಪ ಕಲರ್ ಇದಾಗ್ಬೋದು, ಇಲ್ಲ ಅಂತಂದ್ರೆ ರೆಡ್ ಕಲರ್ ಆಗಿ ಕಬಾಬ್ ಈ ಥರನೇ ಇದೇ ಕಲರಲ್ಲೇ ಇರುತ್ತೆ ಆ್ಯಕ್ಚುಲಿ. ಹಾಂ, ಓಕೆ, ಇವಾಗ ಇದನ್ನ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಫುಲ್ ಇದನ್ನ ಮಿಕ್ಸ್ ಮಾಡೋದು. ನೀವು ಇದನ್ನ ಗ್ರೇವಿ ಥರನೂ ಮಾಡ್ಕೊಬೋದು, ಇಲ್ಲ ಅಂತಂದ್ರೆ ಚಾಪ್ಸ್ ಥರನೂ ಮಾಡ್ಕೊಬೋದು, ನಿಮ್ಮ ಇಷ್ಟ. ಇದು ಯಾವ ಥರ ಬೇಕು ಆ ರೀತಿ ಮಾಡ್ಬೋದು. ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ತೀನಿ. ಇವಾಗ ಇದಕ್ಕೆ ನೀರು ಆ್ಯಡ್ ಮಾಡಬೇಕು, ಮಾಡಿಬಿಡ್ತೀನಿ. ಇರು. ಇವಾಗ ಆಯಿತು, ನೀರು ಹಾಕ್ಬಿಟ್ಟು ಕುದಿಯಕ್ಕೆ ಬಿಟ್ಟರೆ ಜಸ್ಟ್ ಅಷ್ಟೇ. ಸಣ್ಣ ಫ್ಲೇಮ್ನಲ್ಲೇ ಇಡೋದು, ಏನು ಜಾಸ್ತಿ ಫ್ಲೇಮ್ನಲ್ಲೆಲ್ಲ ಬೇಡ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ಬಿಡಬೇಕು ಅಷ್ಟೇ. ಸ್ವಲ್ಪ ದೂರ ನನಗೆ ತಿರುಗಕ್ಕಾಗ್ತಾ ಇಲ್ಲ.
ಬಿಡು ನಾನು.
ಈ ಕ್ಯಾಮ್ರಾಮ್ಯಾನು ನನಗೆ ಇಟ್ಕೊಳ್ಳೋ ಕ್ಯಾಮ್ರಾಮ್ಯಾನು ಸರಿ ಇಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಏನು ಗೊತ್ತಾ, ಅವ್ರು ಮುಂದಾಗಿರ್ಬೇಕು, ನಾವು ಹಿಂದಾಗಿರ್ಬೇಕು ಅನ್ನೋ ಥರ. ಈ ಚಪಾತಿ ಮಾಡುವಾಗ್ಲೂ ಅಷ್ಟೇ. ಇಲ್ಲಿ ಇವಾಗ ನಾನು ಚಪಾತಿ ಲಟ್ಟಿಸ್ತಾ ಇದ್ದೀನಿ, ಅವಳಿಗೆ ಅಲ್ಲಿ ಫ್ರೀಯಾಗಿ ಬೇಯಿಸುವಾಗ ಇಲ್ಲಿ ಫ್ರೀಯಾಗಿ ಇಲ್ಲಿ ಬಿಟ್ಕೊಟ್ಟಿರ್ತೀನಿ, ಆಯ್ತಾ? ಒಂದ್ ನಿಮಿಷ ಕೇಳಿ. ಇದೊಂದು ನಮ್ಮ ಮನೆಯಲ್ಲಿ ಟಾಮ್ ಅಂಡ್ ಜೆರಿ ತರ ನಾವಿಬ್ರು ಆಡ್ತಾ ಇರ್ತೀವಿ. ಸೋಮ್ಗೆ ಬಂದ್ಬಿಟ್ಟು ನಿಮ್ಮಿಬ್ರದ್ದು ಕಾಟ ನನಗೆ ನೋಡಕ್ಕಾಗಲ್ಲ, ನಿಮ್ಮಿಬ್ರು ಜಗಳ ಅಂತಾರೆ. ಏನಂತ ಅಂದ್ರೆ, ಇವಾಗ ನಾನು ಅವಳು ಚಪಾತಿ ಲಟ್ಟಿಸ್ಬೇಕಾರೆ ಹಿಂಗ್ ಲಟ್ಟಿಸ್ಕೊಂಡು ಹಿಂಗ್ ಒತ್ತುತ್ತಾಳೆ, ನಾನು ಇಲ್ಲಿ ಬೇಸಕ್ ನನಗೆ ಆಗೋದಿಲ್ಲ, ಆದ್ರೂ ಏನೋ ಹಿಂಗ್ ನಿಂತ್ಕೊಂಡು ಬೇಯಿಸ್ತೀನಿ, ಆಯ್ತಾ? ಇಲ್ಲಿ ನಾನ್ ಚಪಾತಿ ಲಟ್ಟಿಸ್ಬೇಕಾದ್ರೆ ನಾನು ಇಲ್ಲೇ ಲಟ್ಟಿಸ್ಕೊಂಡು ನಾನು ಹಿಂಗ್ ಲಟ್ಟಿಸ್ಬಿಟ್ಟು ಅವಳಿಗೆ ಕೊಡ್ತೀನಿ ಫ್ರೀಯಾಗಿ. ಹಿಂಗ್ ನಿಂತ್ಕೊಳ್ಳೋಣ ಬಂದ್ರೆ ಹಿಂಗೆ ನಿಂತ್ಕೋಬೇಕು ಅವಳು, ಹಿಂಗೆ ಒಸಬೇಕು, ಇಲ್ಲೇ ಕೊಡ್ಬೇಕು. ನನಗೆ ಆಗೋದೇ ಇಲ್ಲ ಇಲ್ಲಿ ನಿಂತ್ಕೊಳ್ಳೋಕೆ, ಆಯ್ತಾ? ಇವೆಲ್ಲ ಅಷ್ಟೇ, ಕ್ಯಾಮ್ರಾ ಇಲ್ಲಿ ನೋಡಿ ಹಿಂದೆ ಹಿಂಗೆ ಇಟ್ಕೊಂಡು ನಾನು ಇದು ತಿರುಲ್ಲ, ಇಲ್ಲ ಅಂತಂದ್ರೆ ವಿಡಿಯೋ ಹೆಂಗೆ ಸ್ಟಾರ್ಟ್ ಮಾಡ್ದೆ ನಿನ್ನಮ್ಮ. ಯಪ್ಪ, ಹೆಂಗಾಗಿದೆ ನನ್ನ ಪರಿಸ್ಥಿತಿ ಇದ್ರೆ ಇವಳನ್ನ ಕಟ್ಕೊಂಡು ಇತ್ಲಾಗ ಇವಳು ಬಿಡಂಗೂ ಇಲ್ಲ, ಇತ್ಲಾಗ ಕಟ್ಕೊಳ್ಳೋಂಗಿಲ್ಲ, ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಹೇಳ್ದಂಗೆ ಟ್ರೈಪೋಡಲ್ಲಿ ಇಟ್ಬಿಟ್ಟು ಮಾಡೋಣ ಅಂತಂದ್ರೆ ಏನು ಒಂದ್ 5-5 ನಿಮಿಷ ವಿಡಿಯೋ ಮಾಡ್ಬಿಡೋಣ ಆಯ್ತು, ಮತ್ತೆ ಅಲ್ಲಿ ಇಟ್ಕೊಂಡು ಈ ಆಂಗಲಲ್ಲಿ ಹಂಗ ಆಂಗಲಲ್ಲಿ ಯಾಕೆ ಮಾಡ್ಬಿಡೋಣ ಬೇಗ ಬೇಗ ಅಂತ ಹೇಳ್ಬಿಟ್ಟು ಕೆಲಸ ಇದೆ ಅಂತ ಅಂದ್ರೆ ಇವಳು ನೋಡಿ ಚೊಟ್ಟ ಇಟ್ಕೊಂತಾಳೆ, ಹಿಂಗ್ ಇಟ್ಕೊತಾಳೆ, ನಗಾಡ್ಕ ಅನ್ಕೊಂಡು ಹಿಂಗ್ ಹೊಂಟೋಗ್ಬಿಟ್ಟಿರ್ತಾಳೆ.
ಅದು ಥೂ.
ಹಿಂಗಿರುತ್ತೆ ಕೈ, ಹಿಂಗಿರಲ್ಲ, ಹಿಂಗ್ ಹೊಂಟೋಗ್ಬಿಟ್ಟಿರ್ತಾಳೆ ನಗಾಡ್ಕೊಂಡೆ. ಹೆಂಗೆ ನಮ್ಮನೆ ನನ್ನ ಪರಿಸ್ಥಿತಿ ಇದ್ರೆ ಅವಳನ್ನ ಬಿಡಕ್ಕೂ ಆಯ್ತಾ ಇಲ್ಲ, ಇತ್ಲಾಗೆ ನನಗೆ ಇದ್ ಮಾಡಕ್ಕೂ ಆಯ್ತಲ್ಲ, ಹಂಗ ಹೋಗ್ಬಿಟ್ಟದೆ. ಇಲ್ಲಿ ಬರ್ತಾಳೆ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು. ಅಯ್ಯೋ ತಾಯಿ ನಮ್ಮವ್ವ. ಇವಾಗ್ಲೂ ಏನಾಯ್ತು ಗೊತ್ತಾ, ಇದು ರೀಟೇಕ್ ಆಯ್ತಾ ಇರೋದು, ವಿಡಿಯೋನೇ ಮಾಡಿಲ್ಲ. ನಾನು ಮಾತಾಡಿರೋದು ಒಂದ್ 3 ನಿಮಿಷ ಮಾತಾಡಿದೀನಿ, ಅದು ಇಲ್ವೇ ಇಲ್ಲ ವಿಡಿಯೋ. ಕಟ್ ಮಾಡ್ಬಿಟ್ರು ಅಲ್ಲ, ಕಟ್ಟೆ ಮಾಡ್ಬಿಟ್ಟವಳ ಅವಲೇ. ಅಯ್ಯೋ ಅಕ್ಕ ವಿಡಿಯೋನೇ ಆಗಿಲ್ಲ ಅಕ್ಕ ನೋಡಕ್ಕ ಅಂತಾಳೆ. ಗೈಸ್ ನಿಜವಾಗ್ಲೂ ಹೇಳ್ತೀನಿ, ನಾನು ಹೆಂಗೆ ಇವಳನ್ ಜೊತೆ ಇರ್ಬೇಕು ಹೇಳಿ ನೋಡೋಣ.
ಇವಾಗ ನಮ್ಮ ಅಕ್ಕನ ಕೋಪ ಬರ್ತಾರೆ.
ಬರ್ತೆ, ಯಾಕೆಂದ್ರೆ ಕಟ್ ಮಾಡ್ಬಿಟ್ಲು. ಮತ್ತೆ ನಾನು ಅದನ್ನ ಹೇಳಿದೆಲ್ಲ ಮರ್ತೋಯ್ತು, ಮತ್ತೆ ಹೇಳಕ್ಕಾಗಲ್ಲ ಒಂದ್ಸರಿ. ಇದೆಲ್ಲ ಸ್ಕ್ರಿಪ್ಟ್ ಅಲ್ಲ, ನಾವೇನ್ ನ್ಯಾಚುರಲ್ ಆಗಿ ಮಾತಾಡಿರ್ತೀವಿ ಆಯ್ತಾ. ಸೊ ಅದನ್ನ ಮತ್ತೆ ನಾವು ನ್ಯಾಚುರಲ್ ಆಗಿ ಮತ್ತೆ ಮಾತಾಡಕ್ ಆಗಲ್ಲ. ಅಂಡ್ ನಾನು ಮಾತಾಡಿದ್ದನ್ನ ಮತ್ತೆ ರಿಪೀಟ್ ಮಾಡೋಕ್ಕಂತೂ ಬರೋದೇ ಇಲ್ಲ ನನಗೆ. ಸೊ ನಂಗೆ ಹೆಂಗಿದೆ ಬ್ಲಾಗು ಅದೇ ತರ ನ್ಯಾಚುರಲ್ ಆಗಿ ತೋರ್ಸೋದೇ ನಂಗೆ ತುಂಬಾ ಇಷ್ಟ ಆಗೋದು. ಯಾಕಂದ್ರೆ ಎಲ್ರಿಗೂ ಅದೇ ಜಾಸ್ತಿ. ನಮ್ಗೆ ಇವತ್ತಿಗೂ ಕೂಡ ಇಷ್ಟು ಜನ ರೆಗ್ಯುಲರ್ ಆಗಿ ಅದರಲ್ಲಿ ಕಂಟೆಂಟ್ ಇದೆಯೋ ಇಲ್ವೋ ಏನು ಅಂತ ಗೊತ್ತಿಲ್ಲ. ಇವತ್ತಿನವರೆಗೂ ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ವ್ಯೂವರ್ಸ್ ನೋಡ್ಕೊಂಡು ಬರ್ತಾ ಇದ್ದಾರೆ ಅಂತಂದ್ರೆ ಅದು ನಾವು ನ್ಯಾಚುರಲ್ ಆಗಿ ವ್ಲಾಗ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹಿಂದೆ ಒಂದು ಮುಂದೆ ಒಂದು ಆ ಥರ ಎಲ್ಲ ಏನು ಮಾಡಲ್ಲ ನಾನು. ನಾನು ಹೇಗಿರ್ತೀನಿ ಹಾಗೇನೆ ತೋರ್ಸ್ಕೊಳಕ್ ಇಷ್ಟಪಡ್ತೀನಿ. ರೆಡಿ ಆದಾಗ ರೆಡಿ ಆಗಿರೋ ಥರ, ಹೊರಗಡೆ ಹೋದ್ರೆ ಹೊರಗಡೆ. ಓಕೆ, ಸ್ವಾತಿ ಬಂದ್ಬಿಟ್ಲು, ಅದಕ್ಕೋಸ್ಕರನೇ ಏನು ಕಾಲ್ ಮಾಡಿದ್ಲು, ಕೆಳಗೆ ಬಂದಿದ್ವಿ ಎಲ್ಲಿ ಪಾರ್ಕಿಂಗ್ ಮಾಡೋದು ಅಂತ. ಅದಕ್ಕೋಸ್ಕರನೇ ವಿಡಿಯೋ ಕಟ್ಟಾಯಿತು. ಇವಾಗ ನಾನು ಅಲ್ಲಿ ಪಾರ್ಕಿಂಗ್ ಸೋಮ್ ಬಂದು ಕಾರ್ ತಗೊಂಡೋಗಿದ್ದಾರೆ. ಆದ್ರಿಂದ ವಿಸಿಟರ್ ಪಾರ್ಕಿಂಗ್ ಅಲ್ಲಿ ಬೇಡ, ನಮ್ಮ ಕಾರ್ ಎಲ್ಲಿ ಪಾರ್ಕಿಂಗ್ ಮಾಡ್ತೀವಿ ಅಲ್ಲೇ ಮಾಡೋಕ್ಕೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಹೋಗಿ ಕೆಳಗಡೆ ಹೋಗ್ಬಿಟ್ಟು ಎಲ್ಲಿ ಪಾರ್ಕಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಜೊತೆನಲ್ಲೇ ಬರ್ತೀನಿ.
ಇನ್ನು ಹೇಗೋ ಸೋಮ್ ಕಾರ್ ತೊಗೊಂಡೋಗಿದ್ರು, ನಮ್ಮ ಕಾರ್ ಪಾರ್ಕಿಂಗ್ ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡು ಅಂತ ಹೇಳಿದೆ. ಸ್ವಾತಿ ಕಾರ್ ತಂದಿದ್ಲು, ನಂಗೆ ಗೊತ್ತಿರಲಿಲ್ಲ ಅವಳು ಕಾರ್ ತಂದಿದ್ದಾಳೆ ಅಂತ. ಆಮೇಲೆ ಅಲ್ಲಿ ಮೇನ್ ಗೇಟ್ ಹತ್ರ ಬಂದು ಅಪ್ರೂವಲ್ ತೊಗೋಬೇಕಾದ್ರೆ ಹೇಳಿದ್ಲು. ಸರಿ ಅಂತ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಸ್ಟಾರ್ಟಿಂಗೇ ವ್ಲಾಗೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಅಯ್ಯೋ ಯಾವಾಗಲೂ ಅದು ಇದ್ದಿದ್ದೇನೆ ವ್ಲಾಗ್ಸು, ಫಸ್ಟು ಮಾತಾಡೋಣ ನಾವು ಅಂತ ಅಂದ್ಕೊಂಡು ಮಾತಾಡ್ತಾ ಕುತ್ಕೊಂಡಿದ್ವಿ. ಆಮೇಲೆ ಅವಳು ಹೊರಡಬೇಕು ನಾನು, ಯಾಕೆಂದರೆ ಇನ್ನೂ ಬೇರೆ ಕಡೆ ಈ ಥರ ಫಂಕ್ಷನ್ಗಳಿಗೆ ಎಲ್ಲರಿಗೂ ಇನ್ವೈಟ್ ಮಾಡಬೇಕು ಅನ್ನುವಾಗ ಸುಮ್ಮನೆ ಅಲ್ಲ, ಯಾಕೆಂತಂದರೆ ಎಷ್ಟು ಟೈಮ್ ಇದ್ದರೂ ಸಾಲಲ್ಲ ಅನ್ನೋ ಥರ. ಆದರೆ ಅವಳು ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಕೋತಾಳೆ. ಇವಾಗ ನನ್ನ ಮಗನ ನಾಮಕರಣದಲ್ಲಾಗಲಿ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಫಸ್ಟು ಸ್ವಲ್ಪ ದಿನ ಮುಂಚೆಯಿಂದನೇ ಎಲ್ಲದನ್ನೂ ಕರೀಲಿಕ್ಕೆ, ಎಲ್ಲರನ್ನೂ ಕರೀಲಿಕ್ಕೆ ಶುರು ಮಾಡಿಕೊಂಡ್ಳು. ಹಾಗೆ ಇದನ್ನು ಕೂಡ ಸುಹಾಸ್ ಮದುವೆನೂ ಕೂಡ ಮುಂಚಿತವಾಗಿಯೇ ಎಲ್ಲ ಪ್ರಿಪೇರ್ ಆಗಿ ಎಲ್ಲ ಎಲ್ರಿಗೂ ದೂರ ದೂರ ಇರೋರೆಲ್ಲ ಒಂದು ಕಡೆ, ಇನ್ನು ಅವ್ರ ಅಪ್ಪ ಅಮ್ಮನೂ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮನೂ ಒಂದು ಕಡೆ ಕೊಡೋಕೆ ಹೋಗ್ತಾರೆ ಅನಿಸುತ್ತೆ. ಇನ್ನು ವೀರು ಕರ್ಕೊಂಡು ಬಂದಿರಲಿಲ್ಲ ಇವತ್ತವಳು, ನಾನು ಕರ್ಕೊಂಡು ಬರಲ್ಲ ಅಂತ ಮೊದಲೇ ಹೇಳಿದ್ಲು ನನಗೆ ಹಿಂದಿನ ದಿನವೇ, ನಾನು ಸುಹಾಸ್ ಮಾತ್ರ ಬರ್ತೀವಿ ಅಂತ. ಯಾಕೆಂದರೆ ಕರ್ಕೊಂಬಂದು ಎಲ್ಲ ಆಗಲ್ಲ ಮಕ್ಕಳನ್ನ. ನಾನು ಅಷ್ಟೇ ಇವಾಗ ಖುಷಿ ಕರ್ಕೊಂಡು ಎಲ್ಲರೂ ಹೊರಗಡೆ ಹೋಗೋಕ್ಕೆ ಯೋಚನೆ ಮಾಡ್ತೀನಿ. ಯಾವುದೇ ಫಂಕ್ಷನ್ ಆಗಲಿ ಎಲ್ಲಿಗೆ ಆಗಲಿ ತುಂಬ ಸರಿ ಯೋಚನೆ ಮಾಡ್ತೀನಿ ಹೊರಗಡೆ ಹೋಗೋದಕ್ಕೆ. ಅಯ್ಯೋ ಬೇಕಾ, ಯಾರು ಕರ್ಕೊಂಡು ಹೋಗ್ತಾರಪ್ಪ ಈ ಮಕ್ಳಿಗೆ ಅಲ್ಲೆಲ್ಲ ಊಟ ಮಾಡ್ಸೋಕ್ಕೆ, ತಿಂಡಿ ತಿನ್ಸೋಕ್ಕೆ, ಅದೆಲ್ಲ ತುಂಬ ಕಷ್ಟ ಅಂತ ಯೋಚನೆ ಮಾಡ್ತೀನಿ. ಹಾಗೆ ನಾನು ಅದೇ ಹೇಳ್ತಿದ್ದೆ ಸ್ವಾತಿಗೆ, ಹೆಂಗೋ ನಿಮ್ಮಮ್ಮ ಇರೋದಕ್ಕೆ ಪರವಾಗಿಲ್ಲಮ್ಮ, ನಾವೇನು ಮಾಡ್ಬೇಕು, ನಾನು ಯಾರ ಹತ್ರ ಬಿಟ್ಟು ಹೋಗಬೇಕು ಹೇಳು ನನಗೆ ಅಂತ ಅದನ್ನೇ ಹೇಳ್ತಾ ಇದ್ದೆ ಅವಳಿಗೆ. ನೋಡಿ ಎಷ್ಟು ಅವಳು ಹೇಳೋಳು, ಅಯ್ಯೋ ನಿಮ್ಮ ಥರ ದೂರ ಇರಬೇಕು ಅಪ್ಪ ಅಮ್ಮ, ಅವಾಗ ನಾವು ಒಂದೆರಡು ದಿನ ಹೋಗಿ ಇದ್ದು ಬರ್ಬೋದು, ಒಂದು ವಾರ ಇದ್ದು ಬರ್ಬೋದು ಅಂತ ಹೇಳ್ತಾಯಿದ್ಲು. ನಾನು ಹೇಳ್ತಿದ್ದೆ, ಇಲ್ಲ ಕಣೆ ಹತ್ರದಲ್ಲಿ ಇರಬೇಕು, ಒಂಥರ ಚೆಂದ, ನಮ್ಮ ಏನೇ ಕಷ್ಟಕ್ಕೆ ಸುಖಕ್ಕಾಗಲಿ ಎಲ್ಲದಕ್ಕೂ ಆಗಿ ಬರ್ತಾರೆ. ಅಂದರೆ ನಾನು ಅದೇ ಲಾಸ್ಟ್ ಟೈಮ್ ಇವಾಗ ಮಕ್ಕಳು ಅಪ್ಪ ಅಮ್ಮ ಅಮ್ಮನ ಜೊತೆ ಮಕ್ಕಳು ಮುನ್ಸ್ಕೊಳ್ಳೋದೆಲ್ಲ ಸಹಜ, ಅದೇನು ಸರ್ವೇ ಸಾಮಾನ್ಯ, ಎಲ್ಲರ ಮನೇಲೂ ಇದ್ದಿದ್ದೆ. ಆದರೆ ಅದೆಲ್ಲ ಕ್ಷಣಿಕ. ನೋಡಿ ಇವಾಗ ಅವಳು ಎಷ್ಟೊಂದು ಸರಿ ಅವ್ರ ಅಪ್ಪ ಅಮ್ಮನ ಜೊತೆ ಮತ್ತು ತಮ್ಮನ ಜೊತೆ ಮುನಿಸ್ಕೊತಾ ಇರ್ತಾಳೆ, ಅದು ಹಂಗಂಗೆ ಪ್ಯಾಚಪ್ ಆಗೋಗ್ಬಿಡುತ್ತೆ, ಅದು ಮರ್ತೋಗ್ಬಿಡ್ತೀವಿ, ಗೊತ್ತೇ ಆಗೋದಿಲ್ಲ. ಅದನ್ನೇ ಹೇಳ್ತಾ ಇದ್ದೆ ನಾನು ಅವಳಿಗೆ.
ಹ್ಮ್.
ಬರ್ಬೇಕಪ್ಪ ನನ್ನ ತಮ್ಮನ ಮದುವೆಗೆ.
ಹಾ, ಖಂಡಿತ. ನೋಡಿ, ಎಲ್ಲ ಏನಂತಂದ್ರೆ ಏನು ತಮ್ಮ ಕೊಡ್ಬೇಕು, ಅಕ್ಕ ಕೊಡ್ತಾ.
ಅವನ ಮದುವೆಗೆ ಅವನೇ ಕರಿತಾನ, ನಾನು ಕರಿತಾ ಇದ್ದೀನಿ.
ನಾನು ಬಂದಿದ್ದೀನಲ್ಲ.
ಅವ್ನು ಬಂದ.
ಹಾ, ಇವಳು ಕೊಡ್ತಾ ಇದ್ದಾಳೆ.
ಅಂಗಡಿ ಅದು ಇದು ಅಂತೆಲ್ಲ ಬೇಡ.
ಹಾ.
ಅಂಗಡಿ ಪೂಜೆ ಮಂಗಳ ಶುಕ್ರವಾರ ಮಾಡಿಕೊಂಡು ಭಾನುವಾರ ಮಾಡು.
ಅದೇ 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 ಹಂಗೆ ಮಾಡ್ಕೊ.
ಹಾಂ.
ನಾನು ಇನ್ನು ಇದು ಮಾಡಿಲ್ಲ, ಪಬ್ಲಿಕ್ ಎಲ್ಲ ಹೇಳಿಲ್ಲ ಇನ್ನು.
ಹ್ಞೂ.
ವಾವ್, ಸಖತ್ತಾಗಿದೆ ಕಾರ್ಡು. ಯಾರು ಸೆಲೆಕ್ಷನ್?
ಅವರಪ್ಪ ಹುಡುಗ ಹುಡುಗಿನೇ ಸೆಲೆಕ್ಟ್ ಮಾಡ್ಕೊಂಡವ್ರು.
ಚೆನ್ನಾಗಿದೆ ಚೆನ್ನಾಗಿದೆ, ಸಖತ್ತಾಗಿದೆ ಕಾರ್ಡು.
ಒಂದು ಮುತ್ತು ಕುಡೆ ಕುಡೆ, ಒಂದು ಮುತ್ತು ಕೊಡೆ.
ಸುಹಾಸ್ ಹುಡುಗಿ ಹೆಸರೇನು?
ಇದು ಎಷ್ಟು ಬಂದಿದೆ ತೋರಿಸು.
ಸ್ನೇಹ.
Count ಮಾಡೋಣ.
Sneha.
Let's count.
Invitation card ಮದುವೆದು.
1, 2, 3.
ನಾ ಹೇಳ್ದೆ ಇಷ್ಟು ದೂರ ಬರೋದೇನು ಬೇಡ, ಫೋಟೋ ಒಂದು ಕಳಿಸಿ ಅಂತಂದ್ರು ಇಲ್ಲ ಇಲ್ಲ, ಆಮೇಲೆ ಸರಿ ಹೋಗೋದಿಲ್ಲ, ಎಲ್ಲರ ಮನೆಗೆ ಹೋಗು, ನಿಮ್ಮ ಮನೆಗೆ ಬರಲಿಲ್ಲ ಅಂತಂದ್ರೆ ಅನ್ಕೊಂಡು ದೂರ ಬಂದವರೇ ಅಕ್ಕ ತಮ್ಮ ಇಬ್ರು.
ಕಚ್ಲಾ? ಕಚ್ತೀನಿ. ನನ್ನ ಮೂಗೆಲ್ಲಿದೆ ತೋರ್ಸಪ್ಪ.
ಅಮ್ಮ, ಆಂಟಿ ಮೂಗೆಲ್ಲಿದೆ?
ನನ್ನ ಮೂಗೆಲ್ಲಿದೆಪ್ಪ?
ಆಂಟಿನ ಅಕ್ಕನೇ?
ಆಂಟಿನೇ. ನಂಗೇನೂ ಬೇಜಾರಿಲ್ಲ
ಮೊದ್ಲು ಅಕ್ಕ ಅಂತ ನೋಡು, ಅಕ್ಕ ಏ ಅಕ್ಕ ಅನ್ನೋಳು.
ಅಲ್ವಾ? ಏನ್ ಬೇಜಾರಿಲ್ಲ. ನಮ್ಮ ಇನ್ನೂ ನಿನ್ ಮಗ ಅಂದ್ರೆ ಏನೋ ಏ ಯಾಕೋ ಅಕ್ಕ ಅನ್ನೋ ಅನ್ಬೋದು. ಇದು ಈ ದೊಡ್ಡ ಅಷ್ಟಾಗ ನಾನು ಆಂಟಿನೇ ಆಗಿರ್ತೀನಿ.
ಆಂಟಿ ಇವಾಗ ಇನ್ನೇನು ಆಂಟಿ ಅಲ್ವಾ?
ಇಲ್ಲ ಇಲ್ಲ, ಇಲ್ಲ ಇಲ್ಲ, 30 ದಾಟಿದ್ಮೇಲೆ ಹೇಳ್ತೀನಿ.
ಏ.
ಇನ್ನೂ 29ರಲ್ಲಿ ಇದ್ದೀನಿ ಅಲ್ವಾ ಖುಷಿ? ಹಾಂ, ಒಂದು ಮುತ್ತು ಕೊಡೆ, ಈ ಕಡೆ ಕೊಡೆ. ಓಪೋ ಕೊಡಿ, ಇನ್ನೊಂಚೂರು ಒತ್ತಿ. ವೀರು ಗೊತ್ತಾ ನಿಮಗೆ? ಕಚ್ತೀಯ. Thank you, thank you. ಸುಮ್ಮನೆ ಅವಳಪ್ಪ ಇವತ್ತು. ಅವತ್ತಂತೂ ನಮ್ಮ ನಮ್ಮ ಹತ್ರ ಕೈಗೂ ಬಂದಿಲ್ಲ, ನಿಮ್ಮ ಅವನ ಹತ್ರನೇ ಬೇಜಾನೈತೆ.
ಹಾ, ಇವಾಗ ಅದ್ ಬೇಕಂತ ಕೊಟ್ಬಿಟ್ಟು ಹೋಗು. ಇಲ್ಲ ಇಲ್ಲ ಇಲ್ಲ, ಸ್ವಾತಿ ಹತ್ರ ಇರೋ ಅಷ್ಟೆಲ್ಲ ನನ್ನ ಹತ್ರ ಇಲ್ಲ.
ಓ, ನನ್ನ ಹತ್ರನೂ ಇಲ್ಲಪ್ಪ. ನಮ್ಮ ಅಕ್ಕ ಇವರು ಎಲ್ಲದ್ರಲ್ಲೂ. ಇವರು ನಮ್ಮ ಹತ್ರ ನಮ್ಮ ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ, ನಿಮ್ಗೆ ಗೊತ್ತಾಗತ್ ಮುಂದಕ್ಕೆ ಯಾರ ಅಕ್ಕ ಯಾರ ತಂಗಿ ಅಂತ.
ಖುಷಿ, ನಿಮ್ಮ ಅಮ್ಮ ಹತ್ರ ಇಲ್ವಾ ಖುಷಿ? ಚೈನು ದೊಡ್ಡದಿಲ್ವಾ ಚೈನು?
ಅಮ್ಮ, ಆಂಟಿ ಏನು? ಆಂಟಿ ಸ್ವಾತಿ, ಸ್ವಾತಿ ಆಂಟು
ಅಂಟು.
ಇದು ನ್ಯೂ ಟ್ರೆಂಡ್.
ಆಂಟು ಅಂಕುಲು ಅಂಕುಲು ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡ್ತಾ ಗೊತ್ತಾ, ನಾಯಿ ಬೇಕಿಂದೇನೋ ಬಂದಿದೆ ನೋಡಿದ್ಯಾ ಸುಹಾಸ್?
ಹಾಂ ಹಾಂ
ಅಂಕುಲು ಡಿಗ್ರುಬಿಲಿ
ಹಾಂ ಹಾಂ, ನೋಡಿದ್ದೀನಿ.
ಸಿಕ್ಕಾಪಟ್ಟೆ ಇಷ್ಟ ನನಗೆ ಇದು.
ನಮ್ಮ ಸುನಿ ನೋಡಿ ನಗ್ತಾ ಇರ್ತಾನೆ ಅದನ್ನ.
ಹ್ಮ್ ಹ್ಮ್ ಸಾಕು. ಡಬಲ್ ಕೆಲಸ ಕೊಟ್ಟಿದ್ದಾಳೆ ನನ್ನ ಮಗಳು ಸ್ವಾತಿಗೆ.
ನನ್ನ ಬ್ಯಾಗ್ ಕ್ಲೀನ್ ಮಾಡ್ಕೊಂಡಿರ್ಲಿಲ್ಲ, ಕ್ಲೀನ್ ಮಾಡಿಸ್ತಾವಳೆ.
ನೀರ್ ಚೆಲ್ಬಿಟ್ಲು ಬ್ಯಾಗಲ್ಲಿ. ಅಂದ್ರೆ ಇಂತ ಬಾಟಲ್ ಇತ್ತು.
ಏ ನೋಡ್ರಿ, ಯಾರೋ ಅಡಿಕೆ ಕೊಟ್ಟಿದ್ರು ಬ್ಯಾಗಲ್ಲಿ ಅಡಿಕೆ.
ಅದೇ ಇವಾಗ ಅದು ಆಕ್ಚುಲಿ ಗಲೀಜಾಗಿತ್ತಲ್ಲ.
ಅರ್ಶಿನ ಕುಂಕುಮ ಹೋದಾಗ ಅದು ಇದೆಲ್ಲ ತುಂಬಿಟ್ಟಿದ್ದೀನಿ. ಈ ಬ್ಯಾಗ್ ಅಂತ ಇವಾಗ ಬರೀ ಕಾರ್ಡ್ ಕೊಡಕ್ಕೆ ಅಂತಾನೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಕ್ಲೀನ್ ಮಾಡ್ಕೊ ನೀನು ಗಬ್ಬು ಅಂತ ಕ್ಲೀನ್ ಮಾಡಿಸ್ತಾವಳೆ.
ಹ್ಮ್ ನೋಡಿ, ಅಲ್ಲೂ ಮೇಕಪ್ ಸೆಟ್ ಎಲ್ಲ ಇಟ್ಕೊಂಡವಳೆ. ಇವಾಗ ತೋರಿಸ್ತಾ ಇಲ್ಲ ಏನೇನು ಇಟ್ಕೊಂಡಿದೀನಿ.
ಇದ್ರಲ್ಲಿ ಬರೀ ನನ್ನ ಮಗಂದು ರ್ಯಾಶ್ ಕ್ರೀಮು, ಸನ್ಸ್ಕ್ರೀನ್ ಐತೆ.
ನಿನ್ ಮಗ ಬಂದಿಲ್ಲ ಅಂದ್ಮೇಲೆ ಏನಕ್ಕೆ ಇಟ್ಕೊಂಬಂದಿದಿ?
ಡೈಪರ್ ಇತ್ತು, ಎತ್ತಿಟ್ಬಿಟ್ಟು ಬಂದಿದ್ದೀನಿ.
ಹಂಗೆ.
ಬ್ಯಾಗಲ್ಲಿ ಇರುತ್ತೆ, ಎಮರ್ಜೆನ್ಸಿ ಹೇಳಕ್ಕಾಗಲ್ಲ. ಅದು ಬಿಟ್ರೆ ನಮ್ದೊಂದು ದೇವ್ರು ಇದೆಯಲ್ಲಪ್ಪ.
ಹಂಗೆ.
ಹಾಂ, ಇಟ್ಕೊಂತೀಯ ಅದನ್ನ?
ಯಾವ ಒಟ್ನಲ್ಲಿ ಬ್ಯಾಗಲ್ಲಿ ಇರುತ್ತೆ, ನಾನು ಹಿಡ್ಕೋತೀನಿ ಹಿಡ್ಕೋತೀನಲ್ವೋ.
ಹಂಗೆ.
ಯಾವಾಗ ರೇರು.
ಹಾಂ.
ಬಟ್ ಬ್ಯಾಗಲ್ಲಿ ಇರುತ್ತೆ.
ಇರುತ್ತೆ, ಓಕೆ.
ಅಷ್ಟೇ.
ಹಂಗೆ.
ಅಷ್ಟು ಬಿಟ್ರೆ ಒಂಚೂರು ಶೋಕಿಗೆ.
ಮಗಂದು ಇಟ್ಕೊಂಡಿದ್ದಾಳೆ.
ನಂದು ಐತೆ, ಅವನು.
ಅವನದು ಐತೆ, ಅವಳದು ಐತೆ. ಅಯ್ಯೋ ಕತೆ. ಕ್ಲೀನ್ ಮಾಡ್ತಾವಳೆ ಇವಾಗ ಟಿಶ್ಯೂನಲ್ಲಿ ನೀರೆಲ್ಲ ಚೆಲ್ಲಿರೋದನ್ನೆಲ್ಲ ಶೀಮಾ ಮಾಡಿದ್ದು.
ಕ್ಲೀನ್ ಮಾಡ್ಕೋತಾ ಇದ್ದೆ. ಹೇಳಿ ಹೆಂಗಿಲ್ಲ.
ಹಾಯ್ ಫ್ರೆಂಡ್ಸ್ ಹೇಳು ಅಮ್ಮ. ಹಾಯ್ ಫ್ರೆಂಡ್.
ಅಲ್ಲಿ ನೋಡ್ಕೊಂಡು ಹೇಳು, ಕ್ಯಾಮ್ರಾ ನೋಡ್ಕೊಂಡು ಹೇಳು.
Hi friends. ಇಲ್ಲ, ಕ್ಯಾಮ್ರಾ ಫೋರ್ಸ್ ಕೊಡಲ್ಲ ಅವಳು, ಮಗುವಿಂದನೂ ಕೊಡಲ್ಲ.
ಕೊಡಲ್ಲ.
ನಾನು ಅದನ್ನೇ ಹೇಳ್ತಾ ಇರ್ತೀನಿ. ಇದು ವೀರು ಧೀರು ಅನ್ನೋದು ಗೊತ್ತೈತೆ ನನಗೆ.
ಅವನು
ವೀರು ನೀನು ಫೋಟೋ ನೋಡಿದಾಗಲಿಲ್ಲ, ನೋಡು ನೋಡು ವೀರು ಹೆಂಗ್ ಇದು ಮಾಡ್ತಾ ಇದ್ದಾನೆ ನೋಡು.
ಮಾಡ್ತಾ ಅವನ ನಾವು ನಮ್ ಸುನಿ ಅಂತಾನೆ.
ಎಲ್ಲ ಹೇಳ್ತಾನಲ್ಲ ಹಿಂಗೆ. ಕ್ಯಾಮ್ರಾ ಇಲ್ಲ ಅಂದ್ರೆ ಎಲ್ಲ ಹೇಳ್ತಾಳೆ.
ಹಾ, ಕ್ಯಾಮ್ರಾ ಇಲ್ಲಿದ್ರೆ ಹೇಳಲ್ಲ.
ಕ್ಯಾಮ್ರಾ ಹಿಂಗೆ ಬಂತು ಅಂದ್ರೆ ಎಲ್ಲ ಸ್ಟಾಪ್ ಸ್ಟಾಪ್, ಎಲ್ಲ ಸ್ಟಾಪ್, ಸೈಲೆಂಟಾಗಿ ಹಿಂಗೆ ವಾರ್ಗಣ್ಣಲ್ಲೇ ನೋಡ್ಬಿಟ್ಟು ಸೈಲೆಂಟ್ ಆಗ್ಬಿಡ್ತಾಳೆ. ಹಿಂಗೆ ನನ್ನ ಮಗಳು.
ಅವನಿಲ್ಲ, ಅವ್ನ ಕ್ಯಾಮ್ರಾ ಅವನೇ ವಿಡಿಯೋ ಮಾಡೋದು ಬೇರೆ. ಈಗ ಸ್ಟಾರ್ಟ್. ನನ್ನ ಫೋನಲ್ಲಿ ಒಂದ್ 20 ವಿಡಿಯೋ ತೆಗ್ದ್ಬಿಟ್ಟು ಏನೋ ಶೂಟ್ ಮಾಡ್ತಾ ಇರ್ತಾನೆ.
ಹೌದಾ?
ಅವ್ರ ಅಪ್ಪನ ನನ್ನೆಲ್ಲ ಶೂಟ್ ಮಾಡ್ತಾನೆ.
ಹ್ಮ್ ಹ್ಮ್ ಹಂಗೆ.
ಈಗ ಅದೊಂದು ಸ್ಟಾರ್ಟ್ ಆಗಿದೆ.
ಅಯ್ಯೋ, ಮಕ್ಕಳದೇ ಒಂಥರ ಆಟ ಕಣೆ.
ಚೆನ್ನಾಗಿ ಟೈಮ್ ಪಾಸ್ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅವ್ರಿಲ್ಲ ಅಂದ್ರೆ ನಾ ದಪ್ಪ ಆಗೋಗ್ತೀರಲ್ಲ.
<laughs> ನೀ ಅದಕ್ಕೆ ನಾ ಸಣ್ಣ ಆಗ್ತಿರೋದು.
ನನ್ ದೇವರಣ ಇಷ್ಟೆಲ್ಲ ಇಲ್ಲ. ನಮ್ದು ಆಲ್ರೆಡಿ ಆರಾಮಾಗಿದೆ, ನಾವು ಆರಾಮಾಗಿದೆ. ಹಿಂಗೆಲ್ಲ ಇದ್ದಿದ್ರೆ ನಾನು ಝೀರೋ ಫಿಗರ್ ಆಗ್ಬಿಡ್ತಾ ಇದ್ದೆ.
<laughs>
ನಮ್ಮ ಮನೇಲಿ ಸ್ವಲ್ಪ ಸೈಲೆಂಟ್ ಆಗಿದೆ.
ಹಾ ಹೌದು, ಇದು ಸೈಲೆಂಟೇ ಕಣೆ, ಇದು ಸೈಲೆಂಟ್.
ಮುಂದಕ್ಕೆ ನೋಡ್ಬೇಕು.
ನೋಡಿ ಇವಾಗ ಅವಳು ಏನು ಇದು ಮಾಡ್ತಾ ಇದ್ದಾಳ, ಹೆಂಗಿದ್ದಾಳೆ. ಈಗ ನನ್ಗೊಂದು 2-3 ತಿಂಗಳಿಂದ ಹಿಂಗಿತ್ತು. ಇವಾಗ ಅದೇ ನಾನು ವಿಡಿಯೋದಲ್ಲಿ ಏನು ಹೇಳಲ್ಲ, ಅಪ್ಪಿ ತಪ್ಪಿನ ವಿಡಿಯೋದಲ್ಲಿ ಏನು ಹೇಳಲ್ಲ, ಉಲ್ಟಾ ಆಗುತ್ತೆ.
ಹಾ, ಉಲ್ಟಾ ಹೋಗುತ್ತೆ.
ನಿನ್ಗೆ ಅವತ್ತು ಹೇಳ್ದೆ ಗೊತ್ತಾ, ದೃಷ್ಟಿದ್ರ ಬಗ್ಗೆ ಹೇಳ್ದೆ ಗೊತ್ತಾ, ಅವತ್ತು ಅರ್ದಿಲ್ಲ ಅವಳಿಗೆ.
ಹಾ
ನಿನಗೆ ನಾನು ತೆಗೆದ್ಬಿಟ್ಟು ದೃಷ್ಟಿ ತೆಗ್ದ್ಬಿಟ್ಟು ನೀನು ಹೆಂಗೆ ತೆಗೆಯೋದು ಅಂದಾಗ ಎಲ್ಲ ಡೀಟೇಲ್ ಹೇಳಿದ್ನಲ್ಲ, ಅವತ್ತು ಅರ್ಧೇ ಇಲ್ಲ ಅವಳಿಗೆ ಗೊತ್ತಾ.
ಹಾ,
ಹಂಗೆ ಅದಕ್ಕೆ ನಾನು ಇವಾಗ ಡಿಸೈಡ್ ಮಾಡಿದೆ, ಅವಳು ತಿನ್ನೋದು ಇದು ಮಾಡೋದು ಏನು ಹೇಳ್ಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಅದು ಬೆಸ್ಟ್.
ಹ್ಞೂ
ನಂಗೆ ಅಷ್ಟೊಂದು ಜನ ಹೇಳ್ತಾರೆ ವೀರು ತಿನ್ನೋದನ್ನೆಲ್ಲ.
ಹ್ಞೂ ತೋರಿಸ್ಬೇಡಿ ನಂಗೆ ಹೇಳ್ತಾರೆ, ಎಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ, ಏನು ಅದು ಊಟ ಮಾಡಿಸೋದು, ನೀವು ಅಡುಗೆ ಮಾಡೋದೆಲ್ಲ ತೋರಿಸಲ್ಲ.
ಅವೆಲ್ಲ
ಇನ್ನೂ ಕೆಲವ್ರು ಅಂತಾರೆ, ಅಯ್ಯೋ ಏನು ತಿನ್ನಿಸ್ತಾಳೆ ನಮ್ಮ ಮಕ್ಳಿಗೆ ನಾವೇನು ತಿನ್ನಿಸ್ತೀವಿ ಅಂತ ನಮಗೆ ಗೊತ್ತಲ್ವಾ, ಇವ್ರಿಗೆ ತೋರಿಸ್ಬಿಟ್ಟು ತಿನ್ನಿಸ್ಬೇಕಾ ನಾವು?
ನಮ್ಗೆ ಗೊತ್ತಿರುತ್ತೆ. ಇವಾಗ ನನ್ನ ಕೇಳೋರು ಇರ್ತಾರೆ, ಏನ್ ತಿನ್ನಿಸ್ತೀರಾ ವೀರುದು ಫುಡ್ ರೋಟಿನೆಲ್ಲ ತೋರ್ಸಿರ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಅಷ್ಟೇ, ನಾನು ಅಷ್ಟೇ, ಅದಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದೀನಿ ಅಷ್ಟೇ.
ತೋರ್ಸಿದ್ರೆ ಹಿಂಗಂತಾರೆ, ಅದಕ್ಕೆ ಬೇಡ ಬಿಡಪ್ಪ.
ನೆನೆ
ಇವಾಗ ನಾವ್ ಅದೇ ಏನ್ ಅವ್ರು ಮಾಡಲ್ಲ ಅಂತೀವ ಅದ್ ಮಾಡ್ಬಿಟ್ಟಿರ್ತಾರೆ.
ಅದು ಮಾಡಿಬಿಡ್ತಾರೆ. ನನ್ನ ಮಗಳು ಕೇಸಲ್ಲಂತೂ ಸೇಮ್ ಅದೇ. ಅಂಡ್ ಅವಳ ಹೆಸರು ಇದೆಯಲ್ಲ ಜಾತಕ, ಅದರಲ್ಲೇ ದೃಷ್ಟಿ ಇದೆ.
ಹಾ,
ಅದಕ್ಕೆ ನಾನು ಬೇಡವೇ ಬೇಡ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಬೇಡ, ಯಾರ ಹೆಂಗೋ ಇರ್ಲಿ.
ಹ್ಞೂ ಹ್ಞೂ ಬಾಯ್ ಮಾಡು ಬಾ ಸ್ವಾತಿಗೆ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಹೇಳು.
ಬಾಯ್ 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 ಮಾಡಲ್ಲ.
ಬಾಯ್ ಹೇಳಿ ಖುಷಿ. ಬಾಯ್. ಅಪ್ಪ ಜೊತೆ ನಾವು ಟಾಟಾ ಕೊಂಡು.
ಓ, ತೆಗಿಬೇಕಾ? ಓಕೆ, ಬಾಯ್. ಹಾ, ಹಿಂದೆ ಕುತ್ಕೊಳ್ಳೋಣ ಅಂತ ಸೇಮ್ ಡೈಲಾಗ್, ಹಿಂದೆ ಕುತ್ಕೊಳ್ಳೋಣ ನಡಿಯಮ್ಮ ಅಂತ.
ಹೋಗೋಣ ನಡಿ.
ಬಾಯ್ ಬಾಯ್.
ವೀರು ವೀರು ಮೀಟ್ ಮಾಡ್ಕೊಬರೋಣ.
ನಡಿಯ.
ಭಾನುವಾರ ಮಿಸ್ ಮಾಡಂಗಿಲ್ಲ, ಹೇಳ್ತಾ ಇದ್ದೀನಿ.
ಹಾ, ಸರಿ, ಓಕೆ, ಬಾಯ್ ಆಂಟಿ. ಬಾಯ್ ಮಾಡವಿ, ಬಾಯ್ ಮಾಡು. ಬಾಯ್ ಆಂಟಿ, ಬಾಯ್. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದರಿಂದ ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಂ, ಓಕೆ. ಸ್ವಾತಿ ಬಂದು ಹೋಗಾದ್ಮೇಲೆ ಮನೆ ಸ್ವಲ್ಪ ಕೆಲಸ ಇತ್ತು, ಆ್ಯಂಡ್ ಜೊತೆಗೆ ಇನ್ನೂ ಒಂದು ಬೇರೆ ಬೇರೆ ಕೆಲಸಗಳಿದಾವೆ, ಆದ್ದರಿಂದ ಅದೆಲ್ಲ ಮುಗಿಸ್ಕೊಂಡೆ. ಹೀಗೆ ಆಗ್ತಾ ಇತ್ತು. ನೋಡಿದ್ರಲ್ಲ, ಸ್ವಾತಿ ತಮ್ಮನ ಮದುವೆಗೆ ಬಂದು ಇನ್ವೈಟ್ ಮಾಡಿ ಹೋಗಿದ್ದಾಳೆ. ನೋಡ್ಬೇಕು, ಯಾಕಂದ್ರೆ ತುಂಬಾ ಫಂಕ್ಷನ್ಗಳಿದಾವೆ ಅವತ್ತಿನ ದಿನನೇ. ಅದಕ್ಕೋಸ್ಕರ ನಾನು ಅವಳಿಗೆ ಹೇಳ್ತಾ ಇದ್ದೆ, ಇಲ್ಲ ಸ್ವಾತಿ ಹಿಂಗಿದೆ ಅಂತ ಹೇಳ್ತಾ ಇದ್ದೆ. ಅವ್ಳು ಮಿಸ್ ಮಾಡೋಂಗಿಲ್ಲ, ಬರಲೇಬೇಕು, ಇಲ್ಲ ಅಂತಂದ್ರೆ ಬೀಗ್ ರೂಟ್ ಆ ಥರ, ಅಂದ್ರೆ ವೆಜ್ ಅಂತೆ, ನಾನ್ ವೆಜ್ ಶ್ರಾವಣ ನಾವು ತಿನ್ನೋದೂ ಇಲ್ಲ ಸೊ ಅಂತ ಹೇಳ್ತಿದ್ದಾಳೆ. ಅದಕ್ಕಾರ ಬನ್ನಿ ಅಂತ ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೀನಿ. ನೋಡುವ ಏನಾಗುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಆ್ಯಂಡ್ ಜೊತೆಗೆ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಕುತ್ಕೊಂಡಲ್ಲಿ TV ನೋಡ್ತಾವ್ರೆ, ಅದರಿಂದ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? Thank you for watching. ಯಾಕೆ ಗೊತ್ತಾ, ನಾನು ಹೇಳಿದೆ ಅವಳಿಗೆ ಬರೋದು ಬೇಡ ಕಣೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು, ಆದ್ರೂ ಅವಳು ಬಂದ್ಲು ಅಂತಾರೆ. ಯಾಕೆಂದರೆ ಇವಾಗ ವ್ಯೂವರ್ಸ್ ಕೇಳ್ತಾರೆ, ಎಲ್ಲಾರ ಮನೆಗೆ ಹೋಗಿದ್ರಾ, ನಿಖಿತಾ ಮನೆಗೆ ಹೋಗಿಲ್ಲ ಕೊಡೋದಕ್ಕೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವಳು ಅಷ್ಟು ದೂರದಿಂದ ಬಂದ್ಲು. ನಾನು ಹೇಳ್ದೆ ವಾಟ್ಸಪ್ಪಲ್ಲೇ ಕಳಿಸಿ ಸಾಕು ಅಂತ ಹೇಳ್ದೆ, ಆದ್ರೂ ಅವಳು ಬಂದಿದ್ಲು, ಖುಷಿ ಆಯ್ತು ಪಾಪ. ಅಷ್ಟು ದೂರದಿಂದ ನಮ್ಮ ಮನೆಯಿಂದ ಅವ್ರ ಮನೆಗೆ ಏನಾದ್ರು 1 hour 1.5 hour ಬೇಕು. ಈ ರಿಂಗ್ ರೋಡ್ ಆ ಥರ ಬಂದರೆ ಬೇಗ ಬಂದ್ಬಿಡ್ಬೋದು. ಅವಳು ಮೇ ಬಿ ಬೇರೆ ಆ ಕಡೆ ರೋಡಿಂದ JP ನಗರಿಂದ ನಮ್ಮ ಏರಿಯಾಗೆ ಬರಬೇಕು ಅಂತಂದರೆ, ಸೊ ಅದಕ್ಕೋಸ್ಕರ. ಸೊ ಓಕೆ, ಬಂದಿದ್ದು ಖುಷಿ ಆಯಿತು. ಸೊ ಹಸು ಮದುವೆ ಎಲ್ಲರೂ ಸುಮಾರು ಜನ ಡೇಟ್ ಕೇಳ್ತಾ ಇದ್ದೀರಾ. ಸೊ ಡೇಟ್ ಎಲ್ಲೂ ರಿವೀಲ್ ಮಾಡಿಲ್ಲ ಇನ್ನೂ, ಅವಳಾಗೆ ಹೇಳ್ತಾಳೆ ಅವಳ ಬ್ಲಾಗಲ್ಲೇ, ವೇಟ್ ಮಾಡ್ತಾರೆ, ಓಕೆನಾ? ಸುಮಾರು ಜನ ಡೇಟ್ ಹೇಳಿಲ್ಲ ಡೇಟ್ ಹೇಳಿಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಅವಳಾಗೆ ರಿವೀಲ್ ಮಾಡ್ತಾಳೆ, ಓಕೆನಾ? So okay friends, thank you for watching, bye.